ನಮಸ್ತೆ, ನಾನು ನಿಮ್ಮ ಹಳ್ಳಿ ಹುಡುಗ ಪವನ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಸಪೋರ್ಟು ನನಗೆ ಯಾವಾಗಲೂ ಇರಬೇಕು. ಯಾಕಂದರೆ ನಾನೊಬ್ಬ ಹಳ್ಳಿ ಹುಡುಗ ಅಂತಂದರೆ ಒಬ್ಬ ರೈತನ ಮಗನಾಗಿ ನಿಮ್ಮ ಹತ್ರ ಕೇಳ್ಕೊಳ್ತಿರುವಂಥದ್ದು ನಿಮ್ಮ ಸಪೋರ್ಟ್ ಬೇಕು ಅಂತ. ಯಾಕಂದರೆ ನನ್ನಂಥ ಒಬ್ಬ ರೈತನ ಮಗ ತುಂಬ ಜನ ಇದ್ದಾರೆ ನಮ್ಮ ದೇಶದಲ್ಲಿ. ಎಲ್ಲರಿಗೂ ನಿಮ್ಮಂಥ ಸಪೋರ್ಟ್ ಬೇಕು. ಆ ಉದ್ದೇಶಕ್ಕೋಸ್ಕರ ಕೇಳ್ತಾಯಿದ್ದೀನಿ. ಬೆಳೆದು ಮುಂದೆ ಬರಲಿ ಅಂತೇಳಿ ಒಂದು ಉದ್ದೇಶ ನಮಗೆ. ಹಾಗೆ ನನಗೂ ಆಸೆ ಇದೆ, ನನ್ನಿಂದ ನಾಲ್ಕು ಜನ ಹೆಲ್ಪ್ ಆಗಬೇಕು ಅನ್ನುವಂಥ ಒಂದು ಉದ್ದೇಶದಲ್ಲಿ ನಾನು ಈ ಚಾನಲ್ ಹಿಡ್ಕೊಂಡು ಹೊರಡ್ತಾಯಿದ್ದೀನಿ. ಹಾಗೆ ನಾನಿವಾಗ ಹೊರಟಿರುವಂಥದ್ದು ಅಡಿಕೆ ಮಿಷನ್ ಬಾಡಿಗೆ ಹೊಡಿಲಿಕ್ಕೆ. ಮನೆಯ ಅಂಗಳದಲ್ಲಿ ಸ್ವಲ್ಪ ಜಾಗ ಕಮ್ಮಿ ಇರೋದ್ರಿಂದ ಟ್ಯಾಕ್ಟ್ರ್ ರಿವರ್ಸ್ ತೆಗಿಯೋಕ್ಕೆ ನಮಗೆ ತುಂಬ ರಿಸ್ಕು. ಆದರೂ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಹೇಗೋ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಜಾಗ ಏನು ಜಾಸ್ತಿ ಇಲ್ಲ, ಒಂದು ಏನಂದರೂ ಒಂದು ಸಿಕ್ಸ್ಟಿ ಫಾರ್ಟಿ ಜಾಗ ಅಂತ ಹೇಳ್ತೀವಲ್ಲ, ಅಷ್ಟು ಜಾಗ ನಮಗೆ ಎಲ್ಲ ಗಾಡಿಗಳನ್ನೂ ನಿಲ್ಲಿಸ್ಕೊಳ್ಲಿಕ್ಕೆ ಬೇಕು. ಅಗ್ರಿಕಲ್ಚರ್ ಇಂಪ್ಲಿಮೆಂಟ್ ತುಂಬ ಇರೋದ್ರಿಂದ ಆ ಜಾಗ ಸಾಕಾಗಲ್ಲ. ಹಾಗಾಗಿ ಎಲ್ಲೆಲ್ಲಿ ಬೇಕಲ್ಲಿ ನಿಲ್ಲಿಸಿದ್ದೀನಿ. ನಾನು ನಿಮಗೆ ನೆಕ್ಸ್ಟು ವೀಡಿಯೋದಲ್ಲಿ ಆ ಜಾಗಗಳ ತೋರಿಸ್ತೀನಿ, ಹಾಗೆ ಇಂಪ್ಲಿಮೆಂಟ್ಗಳನ್ನ ತೋರಿಸ್ತೀನಿ. ನಾನಿವಾಗ ಅಡಿಕೆ ಮಿಷನ್ ಫಿಟ್ ಮಾಡಲಿಕ್ಕೆ ಟ್ರ್ಯಾಲರ್ ಬಿಚ್ಚಬೇಕು ಟ್ಯಾಕ್ಟ್ರದು. ಹುಕ್ಸು, ಬಾಟಮು, ಅಡಿಗಡೆ ಕಟ್ಟೆ ಎಲ್ಲ ಕೊಟ್ಟು ಎಲ್ಲದನ್ನೂ ಬಿಚ್ಕೊಬೇಕು. ಇಲ್ಲ ಅಂತಂದರೆ ಟ್ರಾಲರ್ ಸುಮ್ಮನೆ ನಿಲ್ಲಿಸ್ಲಿಕ್ಕೆ ಬರೋಲ್ಲ. ಇನ್ ಕೇಸ್ ಏನಾದ್ರು ಮಿಸ್ ಆಯಿತು ಅಂದರೆ ತುಂಬಾ ಅನಾಹುತಗಳಾಗ್ತವೆ ಟ್ರಾಲರಿಂದ. ಹಾಗಾಗಿ ಅಡಿಗಡೆ ಕಟ್ಟೆ ಕೊಡ್ತಾಯಿದ್ದೀನಿ. ಕಟ್ಟೆ ಅಂದರೆ ಚಕ್ರ ಮುಂದೆ ಬರ್ತಾಯಿತ್ತು, ಹಾಗೆ ಕಲ್ಲು ಕೊಡ್ತಾ ಇರುವಂಥದ್ದು. ಆ ಕಲ್ಲು ಕೊಟ್ಕೊಂಡು ಅಥವಾ ಮರದ ತುಂಡು ಯಾವ್ದಾದ್ರು ಇಟ್ಬಿಟ್ಟು ನಾವು ಅದನ್ನು ಕಟ್ಟೆ ಕೊಟ್ಟು ಕೆಳಗಡೆ ಜಾಕ್ ಸ್ಟ್ಯಾಂಡ್ ಕೊಡ್ತೀವಿ. ಸ್ಟ್ಯಾಂಡ್ ಕೊಟ್ಟಾದಮೇಲೆ ಲಿಫ್ಟ್ ಪೈಪು ರಿಮೂವ್ ಮಾಡ್ತೀವಿ. ಅದಾದ ನಂತರದಲ್ಲಿ ಹುಕ್ಸಿಂದ, ಟ್ರ್ಯಾಕ್ಟರ್ ಹುಕ್ಸಿಂದ ಟ್ರಾಲರ್ನ ಆಚೆ ತೆಗಿತೀವಿ. ಆಚೆ ತೆಗಿತೀವಿ ಅಂತಂದರೆ ನಾವು ಎತ್ತಿ ತೆಗಿಲಿಕ್ಕೇನು ಬರಲ್ಲ. ಟ್ರ್ಯಾಲರ್ ಸಹಾಯದಿಂದ ಅದನ್ನು ಒಂದು ಇದು ಕೊಟ್ಟಿರ್ತಾರೆ, ಆ ರ್ಯಾಬರ್ ರಾಡ್ ಅಂತ ಹೇಳ್ತೀವಿ ಅದಕ್ಕೆ. ಆ ರ್ಯಾಬರ್ ರಾಡ್ ಸಪೋರ್ಟ್ ಆಗುತ್ತೆ ಟ್ರ್ಯಾಲರಿಗೆ. ಅದ್ರ ಸಹಾಯದಿಂದಲೇ ನಾವು ಟ್ರ್ಯಾಲರ್ನ ಎತ್ತಿ ಸೈಡಿಗೆ ಇಡಬೇಕಾಗತ್ತೆ. ನೋಡಿ, ಇವಾಗ ನಂದು ಕಂಪ್ಲೀಟ್ ಆಯಿತು ವರ್ಕ್. ಇವಾಗ ಆಯಿಲ್ ಆಗಿತ್ತು ಸ್ವಲ್ಪ ಕೈಯೆಲ್ಲ, ಹಾಗಾಗಿಬಿಟ್ಟು ಕೈಯೆಲ್ಲ ಸ್ವಲ್ಪ ವೇಸ್ಟಲ್ಲಿ ಒರೆಸ್ಕೊಂಬಿಟ್ಟು ಸ್ಟಾರ್ಟ್ ಮಾಡ್ಕೊಂಡು ಅದನ್ನು ಲಿಫ್ಟಿಂದ ಎತ್ತಿ ಸೈಡಿಗೆ ಇಟ್ಕೊಳ್ತೀನಿ. ನಿಮಗೆ ಸ್ವಲ್ಪ ಇದರಲ್ಲಿ ಕಾಣುತ್ತೆ, ಯಾಕಂದರೆ ಅದು ಝೂಮ್ ಹಾಕಿಲ್ಲ ನಾನು ಆ ವೀಡಿಯೋದನ್ನು, ಅಬ್ಸರ್ವ್ ಮಾಡ್ಬೋದು. ನೋಡಿ ಕಾಣುತ್ತೆ. ಎತ್ಕೊಂಡು ಗಾಡಿ ನಿಧಾನ ಮೂವ್ ಮಾಡಿದರೆ ನೋಡಿ ಟ್ರಾಲರ್ ಕೆಳಕ್ಕೆ ಬರುತ್ತೆ. ಅಂದರೆ ಪ್ರತಿನಿತ್ಯ ನಮಗೆ ಇದೇ ಕೆಲಸ ಆಗುತ್ತೆ. ಯಾಕಂದರೆ ಅಡಿಕೆ ಮಿಷನ್ ಬಾಡಿಗೆ ಇದ್ದಾಗ ಟ್ರಾಲರು ಬಿಚ್ಚಬೇಕಾಗತ್ತೆ, ಟ್ರಾಲರ್ ಬಾಡಿಗೆ ಇದ್ದಾಗ ಅಡಿಕೆ ಮಿಷನ್ ಬಿಚ್ಚಿ ಸೈಡಿಗೆ ಇಡಬೇಕಾಗತ್ತೆ. ಇವಾಗ ಯಾವುದಂತಂದರೆ ಸೌದೆ ಹೊಡೆಯೋ ಮಿಷನ್ನು ಸ್ವಲ್ಪ ಬಾಡಿಗೆ ಇದೆ. ಅದರದ್ದು ವೀಡಿಯೋ ನಿಮಗೆ ನಾನು ಕಂಟಿನ್ಯೂ ಮಾಡ್ತೀನಿ ನೆಕ್ಸ್ಟು ವೀಡಿಯೋಗಳಲ್ಲಿ. ಈಗ ಸೀಸನ್ ಅಡಿಕೆ ಮಿಷನ್ ಇರೋದ್ರಿಂದ ಇದನ್ನು ಎಳೆಯೋದು ಮತ್ತು ಇದನ್ನು ತಗೊಂಡೋಗಿ ನಾವು ಬಾಡಿಗೆ ಹೊಡ್ಕೊಬರೋದು ಮಾಮೂಲಾಗಿದೆ.
ಇದು ಹೇಗೆ ಅಂತಂದರೆ, ನಾವು ಅಡಿಕೆ ಯಾರ್ದು ಇರುತ್ತೆ ಅವರು ಫೋನ್ ಮಾಡ್ತಾರೆ ನಮಗೆ. ಅವ್ರ ಮನೆಗೆ ಹೋಗಿಬಿಟ್ಟು ನಾವು ಮಿಷನ್ ನಿಲ್ಲಿಸ್ಬಿಟ್ಟು ತೂಕ ಮಾಡಿಕೊಂಡು ಅಥವಾ ಗಂಟೆ ಲೆಕ್ಕ ಯಾವ ರೀತಿ ಇದೆ ಅಂತೇಳ್ಬಿಟ್ಟು ನಾವಲ್ಲಿ ನೋಡ್ಕೊಂಬಿಟ್ಟು ಅವರಿಗೆ ಹೇಗೆ ಸಹಾಯ ಆಗುತ್ತೆ ಅಂತೇಳ್ಬಿಟ್ಟು ನಾವು ಕೆಲಸ ಮುಗಿಸ್ಬಿಟ್ಟು ನಾವು ಬರ್ತೀವಲ್ಲಿ ಹೋಗ್ಬಿಟ್ಟು. ಅಂದರೆ ನಮ್ಗೆ ಇದರಿಂದ ದುಡ್ಡು ಮಾಡೋ ಉದ್ದೇಶ ಅಂತಲ್ಲ, ಯಾಕಂದರೆ ನಾನು ಬಂದಿರುವಂಥ ಪರಿಸ್ಥಿತಿ ರೈತನ ಮಗನಾಗಿ, ಹಾಗೆ ನನಗೆ ಇದು ಬಂಡವಾಳನೂ ಆಗಬೇಕು, ಹಾಗೆ ಒಬ್ಬ ರೈತನಿಗೆ ನನ್ನಿಂದ ಸಹಾಯನೂ ಆಗಬೇಕು. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾಯಿರೋದು. ಮುಂಚೆ ನಾನು ಕೆಲಸ ಮಾಡ್ಬೇಕಾದ್ರೆ ಎರಡು ಬೆಲ್ಟಿಂದು ಅಡಿಕೆ ಮಿಷನ್ ಇತ್ತು, ಅಂದರೆ ಎರಡು ಚೈನ್ ಇತ್ತು ನಮ್ಗೆ. ಅವಾಗ ಭಾರಿ ಏನು ಕೆಲಸ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ. ಅಂದರೆ ಸ್ವಲ್ಪ ನನಗೂ ಜೀವನಕ್ಕೆ ಖರ್ಚಿಗೆ ಹೋಗೋದು, ಹಾಗೆಯೇ ಜನಗಳಿಗೂ ನನ್ನಿಂದ ಹೆಲ್ಪ್ ಆಗೋದು, ಆ ರೀತಿ ಮಾಡ್ಕೊಬಂದೆ. ಇವಾಗ ಈಗ ರೀಸೆಂಟಾಗಿ ನಾನು ಈ ಸರಿ ತಂದಿರುವಂಥದ್ದು ಆರು ಬೆಲ್ಟಿಂದ ಅಡಿಕೆ ಮಿಷನು. ಒಂದು ಗಂಟೆಗೆ ಎಂಟು ಕ್ವಿಂಟಲ್ ಹಸಿ ಕಾಯಿ ಹೋಗುತ್ತೆ ಇದರಲ್ಲಿ. ಹಾಗೆ ನೆಕ್ಸ್ಟ್ ನಾನು ನಿಮಗೆ ಕಂಟಿನ್ಯೂ ಮಾಡ್ತೀನಿ, ಬೇಕಾದರೆ ಆ ವಿಷಯದಲ್ಲಿ ಕಾಮೆಂಟ್ ಮಾಡಿ ನನಗೆ ಡೀಟೇಲ್ಸ್ ಬೇಕಾದರೆ. ನೋಡಿ, ತಗೊಂಡು ಹೊರಟಿದ್ದೀನಿ. ಪೆಟ್ರೋಲ್ ಕಾಣ್ತಿದೆಯಲ್ಲ, ಪೆಟ್ರೋಲ್ ಇಂಜಿನ್ ಇದೆ. ಕರೆಂಟ್ ಇಲ್ಲ ಅಂತಂದರೆ ಪೆಟ್ರೋಲ್ ಹಾಕಿ ಹೊಡಿತೀವಿ. ನೋಡಿ, ಅಡಿಕೆ ಎಲ್ಲ ವೆಯ್ಟ್ ಮಾಡಿ ಇಟ್ಟಿದ್ವಿ, ಮಿಷನ್ ರೆಡಿ ಇದೆ. ಇದಕ್ಕೆ ಇವರು ಅಡಿಕೆ ಹಾಕ್ತಾರೆ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ ರೀತಿ ಅಡಿಕೆ ಹಾಕ್ತಾರೆ ಅಂಥೇಳಿ ನಾನು ವೀಡಿಯೋನ ಕಂಟಿನ್ಯೂ ಮಾಡಿ ತೋರಿಸ್ತೀನಿ. ಎಲ್ಲ ಅಡಿಕೆ ತು ಮೂಟೆಗಳನ್ನ ತೂಕ ಮಾಡಿಕೊಳ್ತಿದ್ವಿ. Thank you ವೀಕ್ಷಕರೇ, ನಮಸ್ತೆ.